ನಮಸ್ಕಾರ ಕರ್ನಾಟಕ, ನಮ್ಮ Karnataka Diaries ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತುಂಬ ಫೇಮಸ್ ಮತ್ತು ತುಂಬ ಪವರ್ಫುಲ್ ಆಗಿರುವ ರಾಮನಗರ ಜಿಲ್ಲೆಯ ಗೌಡಗೆರೆ ಗ್ರಾಮದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೇಗೆ ಹೋಗೋದು ಮತ್ತು ಅದರ ವಿಶೇಷತೆ ಏನು ಅಂತ ತಿಳಿಸ್ತೀನಿ. ಈ ದೇವಸ್ಥಾನದಲ್ಲಿ ಏನೇ ಬೇಡ್ಕೊಂಡ್ರು, ಅದು ಎಂಥ ಕಷ್ಟನೇ ಆಗಿದ್ದರೂ ಏಳು ವಾರ ಬಂದು ತೆಂಗಿನಕಾಯಿ ಕಟ್ಟಿದ್ರೆ ಎಂಥ ಕಷ್ಟ ಆದರೂ ನೆರವೇರುತ್ತೆ ಅಂತ ನಂಬಿಕೆ ಕೂಡ ಇದೆ. ಫಸ್ಟ್ ಬ್ಯಾಂಗ್ಳೂರಿಂದ ಹೇಗೆ ಈ ದೇವಸ್ಥಾನಕ್ಕೆ ಹೋಗೋದು ಅಂತ ನೋಡೋಣ. ಫಸ್ಟ್ ನೀವು ಬ್ಯಾಂಗ್ಳೂರಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಮೆಜೆಸ್ಟಿಕ್ಕಿಂದ ಬಸ್ ಇಲ್ಲ, ದಯವಿಟ್ಟು ಯಾರೂ ಮೆಜೆಸ್ಟಿಕ್ಕಿಗೆ ಹೋಗಬೇಡಿ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಬಂದುಬಿಟ್ಟು ದೀಪಾಂಜಲಿ ನಗರ್. ದೀಪಾಂಜಲಿ ನಗರ್ ಮೆಟ್ರೋ ಸ್ಟೇಷನಿಂದ ಆಟೋಗೆ ಫಾರ್ಟಿ ರುಪೀಸ್ ಕೊಟ್ಟರೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಹತ್ರ ಬಿಡ್ತಾರೆ. ಚಾಮುಂಡೇಶ್ವರಿ ದೇವಸ್ಥಾನ ಬಂದು ಗೌಡ್ಗೆರೆಯಲ್ಲಿದೆ. ಬ್ಯಾಂಗ್ಳೂರ್ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಗೌಡ್ಗೆರೆಗೆ ಹೋಗೋಕ್ಕೆ ಟೂ ಆಪ್ಷನ್ಸ್ ಇದೆ. ಒಂದು, ಬ್ಯಾಂಗ್ಳೂರ್ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಚನ್ನಪಟ್ಟಣಕ್ಕೆ ಹೋಗಬೇಕು, ಅಲ್ಲಿಂದ ಗೌಡ್ಗೆರೆಗೆ ಬಸ್ ಸಿಗುತ್ತೆ. ಇಲ್ಲ ಅಂದರೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಮದ್ದೂರಿಗೆ ಹೋಗಿ, ಮದ್ದೂರಿಂದ ಗೌಡ್ಗೆರೆಗೆ ಬಸ್ ಸಿಗುತ್ತೆ. ನಾನು ಮದ್ದೂರಿಗೆ ಹೋಗಿ ಅಲ್ಲಿಂದ ಗೌಡ್ಗೆರೆಗೆ ಹೋಗೋಕ್ಕೆ ಸಜೆಸ್ಟ್ ಮಾಡ್ತೀನಿ, ಯಾಕಂದರೆ ಮದ್ದೂರಿಂದ ಗೌಡಗೆರೆ ಬಸ್ಸಸ್ ತುಂಬ ಫ್ರೀಕ್ವೆಂಟ್ ಆಗಿದ್ದಾವೆ. ಬಟ್ ಚನ್ನಪಟ್ಟಣಗೆ ಹೋದರೆ ಒಂದು ಮೂವತ್ತು ನಿಮಿಷ ಕಾಯಬೇಕಾಗುತ್ತೆ. ಮತ್ತು ಮದ್ದೂರಿಂದ ಗೌಡ್ಗೆರೆಗೆ ಹೋಗೋ ಬಸ್ ಡೈರೆಕ್ಟ್ ಟೆಂಪಲ್ ಹತ್ರ ಹೋಗ್ತವೆ. ಆದರೆ ಚನ್ನಪಟ್ಟಣದಿಂದ ಗೌಡ್ಗೆರೆಗೆ ಹೋಗೋ ಬಸ್ ಕಡಿಮೆ ಇದ್ದಾವೆ. ಮತ್ತು ಟೆನ್ ಮಿನಿಟ್ಸ್ ನಡಿಬೇಕು ಟೆಂಪಲ್ ಹತ್ರ ಹೋಗೋಕ್ಕೆ. ಬಸ್ ಟಿಕೆಟ್ ಮತ್ತು ಟೈಮ್ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. K S R T C ಬಸ್ಸಲ್ಲಿ ಬ್ಯಾಂಗ್ಳೂರು ಸ್ಯಾಟಲೈಟಿಂದ ಮದ್ದೂರಿಗೆ ಹೋಗೋಕ್ಕೆ ಒಂದೂವರೆ ಗಂಟೆ ಬೇಕು, ಮ್ಯಾಕ್ಸಿಮಮ್ ಎರಡು ಗಂಟೆ ಆಗುತ್ತೆ. ಬಸ್ ಟಿಕೆಟ್ ಪ್ರೈಸ್ ಬಂದು ಏಯ್ಟಿ ಟು ರುಪೀಸು. ಮತ್ತು ಮದ್ದೂರಿಂದ ಗೌಡ್ಗೆರೆಗೆ forty five to one hour ಆಗುತ್ತೆ. ಬಸ್ ಟಿಕೆಟ್ ಪ್ರೈಸ್ ಬಂದು ಫೋರ್ಟಿ ರುಪೀಸ್ ಆಗುತ್ತೆ. ಗೌಡ್ಗೆರೆಯಿಂದ ಮೈಸೂರು ಮತ್ತು ತುಮಕೂರಿಗೆ ಕೂಡ ಬಸ್ಸಸ್ ಇದ್ದಾವೆ. ಇಲ್ಲಿ ತುಂಬ ಜನ ತುಂಬ ರೀಸನ್ಗೆ ಬರ್ತಾರೆ. ಒಬ್ಬೊಬ್ಬರು ಸಾಲ ತೀರಿಸೋದಕ್ಕೆ, ಮದುವೆ ಆಗಿಲ್ಲ ಅನ್ನೋರು ಅನ್ನೋ ರೀಸನ್ಗೆ, ಮತ್ತು ಕೆಲಸ ಹುಡುಕ್ತಾ ಇರೋರು, ಮಕ್ಕಳು ಆಗದೆ ಇರೋರು, ಎಲ್ಲ ಸಮಸ್ಯೆಗಳಿಗೆ ಈ ಚಾಮುಂಡೇಶ್ವರಿ ತಾಯಿ ಪರಿಹಾರ ನೀಡ್ತಾಳೆ. ನಿಮಗೆ ಏನು ಸಮಸ್ಯೆ ಇದ್ದರೂ ಚಾಮುಂಡೇಶ್ವರಿ ತಾಯಿ ಹತ್ರ ಬಂದು ಬೇಡಿಕೊಂಡು ತೆಂಗಿನಕಾಯಿ ಕಟ್ಟಿದ್ರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಮೂರು ವಾರದಿಂದ ಏಳು ವಾರದವರೆಗೂ ತೆಂಗಿನಕಾಯಿ ಕಟ್ಟಬೇಕು, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಟೆಂಪಲ್ಗೆ ಬರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಮಾಡಲಾಗುತ್ತೆ. ಟ್ಯೂಸ್ಡೇ, ಫ್ರೈಡೇ ಮತ್ತು ಸಂಡೇಸ್ ತುಂಬ ರಶ್ ಇರುತ್ತೆ, ಮತ್ತು ಮಾರ್ನಿಂಗ್ ಟೈಮ್ ತುಂಬ ರಶ್ ಇರುತ್ತೆ, ಮಧ್ಯಾಹ್ನ ಸ್ವಲ್ಪ ಫ್ರೀ ಇರುತ್ತೆ. ಪರ್ಸ್ ಮತ್ತು ಫೋನ್ ಎಲ್ಲ ಕಳ್ತನ ಆಗೋ ಚಾನ್ಸಸ್ ಇರುತ್ತೆ, ತುಂಬ ಹುಷಾರಾಗಿರಬೇಕು. ಮತ್ತು ವೆಹಿಕಲ್ಸ್ ಪಾರ್ಕಿಂಗ್ಗೆ ಎಲ್ಲ ಫ್ರೀ ಇದೆ. ಇಲ್ಲಿ ವಿಸಿಟ್ ಮಾಡಬೇಕು ಅಂತ ಇದ್ದರೆ, ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿರಿ, ನಾನು ಹೆಲ್ಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.